ನಮಸ್ಕಾರ, karnaataka.inಗೆ ಸ್ವಾಗತ. IPL season 18ರಲ್ಲಿ RCBಯಲ್ಲಿ ಪ್ರತಿಯೊಬ್ಬ ಆಟಗಾರ ಕೂಡ ತಂಡದ ಗೆಲುವಿಗೆ ಪ್ರಮುಖ ಕೊಡುಗೆಗಳನ್ನು ಕೊಟ್ಟು ಈ ಸತಿ RCB champion ಆಗೋ ರೀತಿಯಲ್ಲಿ ಮಾಡಿದೆ. ಎಲ್ಲರೂ ತಮ್ಮ ಆಟದ ಮೂಲಕ ಈ ಸತಿ RCB ಫ್ಯಾನ್ಸ್ಗಳನ್ನ ಗಮನ ಸೆಳೆದಿದ್ರು. ಆದ್ರೆ ಒಬ್ಬ ಆಟಗಾರ ಪ್ಲೇಯಿಂಗ್ 11ನಲ್ಲಿ ಇಲ್ಲದೆ ಇದ್ರೂ ಸಹ ಎಲ್ಲ RCB ಆಟಗಾರರ ಗಮನ ಸೆಳೆದಿದ್ದ. ಹೌದು, ಇಡೀ IPL season 18ರಲ್ಲಿ ಫುಲ್ ಅವ್ರು ಕಾದಿದ್ದು ಬೆಂಚ್ ಕಾದಿದ್ರು. ಆದ್ರೆ ಎಲ್ಲರಿಗೂ ಸಹ ಈ ಸತಿ ಚಿರಪರಿಚಿತ ಆಗಿದ್ರು, ಒಂದ್ ರೀತಿಯಲ್ಲಿ ಫೇವ್ರೇಟ್ ಆಗಿದ್ರು. ಹೌದು, ಅದು ಬೇರೆ ಯಾರು ಅಲ್ಲ, ನಮ್ಮ Swastik Chikar. Swastik Chikar ಪ್ಲೇಯಿಂಗ್ 11 ಅಲ್ಲಿ ಇರ್ಲಿಲ್ಲ, ಆದ್ರೆ ಬೆಂಚ್ ಕಾದಿದ್ರು. ಎಲ್ಲ ಒಂದ್ ಕಡೆ ಅವಕಾಶ ಸಿಗುತ್ತೆ ಅಂತ ಹೇಳಿ ಇತ್ತು, ಆದ್ರೆ ಅವಕಾಶ ಸಿಗ್ಲಿಲ್ಲ. ಆದ್ರೆ ನೆಕ್ಸ್ಟ್ ಸೀಸನ್ ಅಲ್ಲಿ ಅವಕಾಶ ಸಿಗುವಂತಹ ಭರವಸೆಗಳಿದೆ. ಆದ್ರೆ ಗ್ರೌಂಡ್ ಅಲ್ಲಿ ಎಲ್ಲಿ ಕ್ಯಾಮ್ರಾ ನೋಡಿದ್ರು ಸಹ ಅಲ್ಲಿ Swastik Chikar ಕಾಣಿಸ್ತಾ ಇದ್ರು. ಒಂದ್ ರೀತಿಯಲ್ಲಿ ವಿರಾಟ್ ಕೊಹ್ಲಿಗೆ ಒಂದ್ ರೀತಿಯಲ್ಲಿ ಪರ್ಸನಲ್ ಅಸಿಸ್ಟೆಂಟ್ ತರ ಇದ್ರು. ಎಲ್ಲಿ ವಿರಾಟ್ ಕೊಹ್ಲಿ ಎಲ್ಲಿರ್ತಾರೋ ಅಲ್ಲಿ Swastik Chikar ಯಾವಾಗ್ಲೂ ಇರ್ತಿದ್ರು. Swastik Chikar ಸಹ ಒಂದ್ ರೀತಿಯಲ್ಲಿ ಹೇಳ್ಕೊಂಡಿದ್ರು, ನಾನೊಂಥರ ವಿರಾಟ್ ಕೊಹ್ಲಿ ಅವರ GPS ಇದ್ದಾಗೆ ಅಂತ ಹೇಳ್ಬಿಟ್ಟು. ಆ ರೀತಿಯಲ್ಲಿ ಬೌಂಡ್ರಿ ತುಂಬಾ ಓಡಾಡ್ಕೊಂತಿದ್ರು. ಮ್ಯಾಚ್ ನಡಿಬೇಕಾರಂತೂ ಬೌಂಡ್ರಿ ಫುಲ್ ಅವರೇ ಇರ್ತಿದ್ರು. ಬೌಂಡ್ರಿ ಹೊರಗಡೆ ಫುಲ್ ಅವರೇ ಓಡಾಡ್ತಿರ್ತಿದ್ರು. ವಿರಾಟ್ ಕೊಹ್ಲಿ ಎಲ್ಲಿರ್ತಿದ್ರು ಅಲ್ಲಿರ್ತಿದ್ರು. ವಿರಾಟ್ ಕೊಹ್ಲಿಗೆ ಓವರ್ ಟು ಓವರ್ ನೀರ್ ಕೊಡೋದಾಗ್ಲಿ, ಅವ್ರಿಗೆ ಬೇಕಾದಂತಹ ವಸ್ತುಗಳನ್ನು ಕೊಡೋದಾಗ್ಲಿ ಎಲ್ಲದೂ ಸಹ Swastik Chikar ಮಾಡ್ತಿದ್ರು. ಒಂದ್ ರೀತಿಯಲ್ಲಿ ಎಲ್ಲರ ಫೇವ್ರೇಟ್ ಆಗಿದ್ರು. ನೆಟ್ಸಲ್ಲೂ ಕೂಡ ಭರ್ಜರಿಯಾಗಿ ಬ್ಯಾಟ್ ಬೀಸ್ತಾ ಇದ್ರು. ಎಲ್ಲ ಅವಕಾಶ ಸಿಗುತ್ತೆ ಅಂತಿತ್ತು, ಆದ್ರೆ ಅವಕಾಶ ಸಿಕ್ಕಿರ್ಲಿಲ್ಲ. ಇದೀಗ IPL ಮುಗ್ದಿದೆ. Swastik Chikar ಈಗ ಒಂದಿಷ್ಟು ಕ್ಲಬ್ಗಳಲ್ಲಿ ಟೂರ್ನಮೆಂಟ್ಗಳನ್ನ ಆಡ್ತಿದ್ದಾರೆ. ಇದೀಗ 54ನೇ ಅಖಿಲ ಭಾರತ FCI ಅಂತರ ವಲಯ ಕ್ರಿಕೆಟ್ ಟೂರ್ನಿಮೆಂಟ್ ಅಲ್ಲಿ ಇದೀಗ ಉತ್ತರ ವಲಯ ತಂಡದ ಪರ ಅವರು ಆಡ್ತಿದ್ರು. ಈಗ ಉತ್ತರ ವಲಯ ತಂಡವನ್ನ ಫೈನಲ್ ಮ್ಯಾಚ್ ನಲ್ಲಿ ಭರ್ಜರಿಯಾಗಿ ಬ್ಯಾಟಿಂಗ್ ಆಡಿ ಅಮೋಘ ಬ್ಯಾಟಿಂಗ್ ಮೂಲಕ ಶತಕ ಸಿಡಿಸಿ ಆ ಟೀಮ್ನ ಗೆಲ್ಸಿದ್ದಾರೆ. ಹೌದು, ಏನು ಈ ಮ್ಯಾಚ್ ತಮಿಳುನಾಡಲ್ಲಿ ನಡೆದಿದ್ದು, GVS club ಅನ್ನೋ ಒಂದು ಮೈದಾನದಲ್ಲಿ ನಡೆದಂತಹ ಟೂರ್ನಿಮೆಂಟ್ ಇದು. ಈ ಟೂರ್ನಿಮೆಂಟ್ ಫೈನಲ್ ಮ್ಯಾಚ್ ಉತ್ತರ ವಲಯ ಮತ್ತು ಪಶ್ಚಿಮ ವಲಯಗಳ ನಡುವೆ ನಡೆದಿತ್ತು. ಟಾಸ್ ಗೆದ್ದಂತಹ ಪಶ್ಚಿಮ ವಲಯ ಬೌಲಿಂಗ್ ಆಯ್ಕೆ ಮಾಡ್ಕೊಂತು. ಹಾಗಾಗಿ ಉತ್ತರ ವಲಯದ ಪರ ಓಪನರ್ ಆಗಿ Swastik Chikar ಮತ್ತು ಅವ್ರ ಪಾರ್ಟ್ನರ್ ಆಗಿ ನಿತಿನ್ ಸೈನಿ ಅನ್ನೋರು ಬ್ಯಾಟಿಂಗಿಗೆ ಇಳಿದಿದ್ರು. ಇಬ್ರು ಒಂದೊಳ್ಳೆ ಪಾರ್ಟ್ನರ್ಶಿಪ್ ಮಾಡಿ 145 ರನ್ಗಳ ಜೊತೆ ಆಟ ಆಡಿದ್ರು. ಇದರಲ್ಲಿ Swastik Chikar ಪ್ರತಿ ಬಾಲಲ್ಲೂ ಸಿಕ್ಸು ಫೋರು ಹೊಡೆಯೋ ಮೂಲಕ ಸೆಂಚುರಿ ಬಾರಿಸಿ ಇದೀಗ ದಾಖಲೆ ಬರೆದಿದ್ದಾರೆ. ಕೇವಲ 62 ಬಾಲಲ್ಲೇ ಸೆಂಚುರಿಯನ್ನ ಹೊಡೆದು ಒಂದು ಹೊಸ ದಾಖಲೆಯನ್ನ ಮಾಡಿದ್ದಾರೆ. ಸದ್ಯ ಈ ದಾಖಲೆ ಮಾಡೋ ಮೂಲಕ ನೆಕ್ಸ್ಟ್ IPLಗೆ ಒಂದಿಷ್ಟು ಎಲ್ಲ ಫ್ರಾಂಚೈಸಿಗಳ ಕಣ್ಕುಕ್ಕಿದ್ದಾರೆ. ಒಂದು ವೇಳೆ RCB Swastik ಚಿಕಾರ್ನ ರಿಲೀಸ್ ಮಾಡಿದ್ರೆ, ನನಗನ್ಸಿದ ಮಟ್ಟಿಗೆ Swastik ಚಿಕಾರ್ನ ರಿಲೀಸ್ ಮಾಡಲ್ಲ, ನೆಕ್ಸ್ಟ್ ಅವ್ರನ್ನ ಆಪ್ಷನ್ ಆಗಿ ಇಟ್ಕೊಂಡಿದ್ದಾರೆ. ಹಾಗಾಗಿ ಇನ್ನು ಈ ಮ್ಯಾಚ್ ಅಲ್ಲಿ Swastik Chikar 68 ಬಾಲ್ಗಳನ್ನ ಫೇಸ್ ಮಾಡಿದ್ರು. 68 ಬಾಲ್ಗಳನ್ನ ಫೇಸ್ ಮಾಡಿ 114 ರನ್ಗಳನ್ನ ಹೊಡೆದಿದ್ರು. ಇದರಲ್ಲಿ 11 ಸಿಕ್ಸ್ ಹೊಡೆದಿದ್ರೆ ಫೋರ್ ಹೊಡೆದಿರೋದು ಕೇವಲ ಒಂದೇ ಒಂದು ಫೋರ್, ಒಂದು ಫೋರ್ ಮಾತ್ರ ಹೊಡೆದಿದ್ದು, 11 ಸಿಕ್ಸ್ ಹೊಡೆದಿದ್ದಾರೆ. ಆ ಮೂಲಕ 114 ರನ್ ಅನ್ನ ಹೊಡೆದಿದ್ದಾರೆ, ಅದು ಕೇವಲ 68 ಬಾಲ್ಗಳಲ್ಲಿ. ಆ ಮೂಲಕ ಏನು ಉತ್ತರ ವಲಯ 20 ಓವರ್ಲಿ 197 ರನ್ ಕಲೆ ಹಾಕೋದಕ್ಕೆ Swastik Chikar ಸಹಕಾರಿಯಾದ್ರು. ಇನ್ನು ನೆಕ್ಸ್ಟ್ ಪಶ್ಚಿಮ ವಲಯವನ್ನ ಕಟ್ಟಿ ಹಾಕೋದ್ರಲ್ಲಿ ಯಶಸ್ವಿ ಆಗಿತ್ತು ಉತ್ತರ ವಲಯ. 160 ರನ್ಗಳಿಗೆ ಆಲ್ ಔಟ್ ಮಾಡೋ ಮೂಲಕ ಗೆಲುವನ್ನ ದಾಖಲಿಸ್ತು. ಇನ್ನು Swastik Chikar 68 ಬಾಲ್ಗಳಲ್ಲಿ 114 ರನ್ ಹೊಡೆದ್ರು, 11 ಸಿಕ್ಸರ್ ಹೊಡೆದಿದ್ದಾರೆ, ಒಂದೇ ಒಂದು ಬೌಂಡ್ರಿಯನ್ನು ಹೊಡೆದಿದ್ದಾರೆ. ಆ ಮೂಲಕ ತಾನು ಪ್ರತಿನಿಧಿಸುವಂತಹ ಟೀಮ್ ಗೆಲುವಿಗೆ ರೂವಾರಿಯಾಗಿದ್ದಾರೆ. ಸದ್ಯ Swastik Chikar ಬ್ಯಾಟಿಂಗ್ ನೋಡಿದಂತಹ ಎಲ್ಲರೂ ಈಗ ನೆಕ್ಸ್ಟ್ Swastik Chikar IPL ನಲ್ಲಿ ಒಂದೊಳ್ಳೆ ಪ್ರದರ್ಶನ ನೀಡ್ತಾರೆ, ಅವರಿಗೆ ಅವಕಾಶ ಸಿಗ್ಬೇಕು ಅನ್ನೋ ಒಂದು ಮಾತನ್ನ ಹೇಳ್ತಾ ಇದ್ದಾರೆ. ಇನ್ನು ಲಾಸ್ಟ್ ಸೀಸನ್ ಅಲ್ಲಿ ದಿನೇಶ್ ಕಾರ್ತಿಕ್ ಕೂಡ ಒಂದು ಮಾತನ್ನ ಹೇಳಿದ್ರು ಒಂದು ಇಂಟರ್ವ್ಯೂ ಅಲ್ಲಿ, Swastik Chikar ಇದಾರಲ್ಲ ಅವರು ಇನ್ನೂ ಸಹ ಒಂದು ರೀತಿಯಲ್ಲಿ ಒಂದು ರಾ ಮೆಟೀರಿಯಲ್ ತರ ಇದ್ದಾರೆ, ಅವ್ರನ್ನ ಒಂದು ರೀತಿಯಲ್ಲಿ ನಾವು ಕಲಾಕೃತಿಯಾಗಿ ರೆಡಿ ಮಾಡ್ಬೇಕು, ಹಾಗಾಗಿ ಅವ್ರನ್ನ ನಾವು ಆ ಒಂದು ಕಲಾಕೃತಿಯನ್ನ ರೆಡಿ ಮಾಡೋ ನಿಟ್ಟಿನಲ್ಲಿ ಅವ್ರನ್ನ ತಯಾರಿ ಮಾಡ್ತಾ ಇದೀವಿ. ಖಂಡಿತವಾಗ್ಲೂ ನೆಕ್ಸ್ಟ್ ಫ್ಯೂಚರ್ ಅಲ್ಲಿ Swastik Chikar RCBಗೆ ಒಂದೊಳ್ಳೆ ಅಸೆಟ್ ಅನ್ನೋ ಒಂದು ಮಾತನ್ನು ಸಹ ದಿನೇಶ್ ಕಾರ್ತಿಕ್ ಹೇಳಿದ್ರು. ಪ್ರಾಕ್ಟೀಸ್ಗಳಲ್ಲೆಲ್ಲ ಅದ್ಭುತ ಇಂಟೆಂಟ್ ಅನ್ನ ತೋರಿಸ್ತಾರೆ, ಅವರ ಒಂದು ಬ್ಯಾಟಿಂಗ್ ಸ್ಟೈಲ್ ಎಲ್ಲ ಎಲ್ಲರಿಗೂ ಇಷ್ಟ ಆಗುತ್ತೆ. ಆದ್ರೆ ಅವ್ರು ಇನ್ನೂ ಸಹ ಒಂದು ರೀತಿಯ ರಾ ಮೆಟೀರಿಯಲ್, ಆ ರಾ ಮೆಟೀರಿಯಲ್ ನ ಒಂದೊಳ್ಳೆ ವಸ್ತುವಾಗಿ ನಾವು ರೆಡಿ ಮಾಡ್ಬೇಕು, ಅದಕ್ಕಾಗಿ ಒಂದಿಷ್ಟು ಟೈಮ್ ಬೇಕಾಗುತ್ತೆ. ಆ ಟೈಮ್ ನ ತಗೊಂಡು ನಾವು Swastik Chikarನ ರೆಡಿ ಮಾಡ್ತೀವಿ ಅನ್ನೋ ಒಂದು ಮಾತನ್ನ ಹೇಳಿದ್ರು. ಸದ್ಯ ಈಗ ಕ್ಲಬ್ ಟೂರ್ನಮೆಂಟ್ಗಳಲ್ಲಿ Swastik Chikar ಅದ್ಭುತವಾದಂತಹ ಆಟವನ್ನ ಆಡ್ತಾ ಇದ್ದಾರೆ. ಸದ್ಯ ಈ ಆಟ ನೋಡಿದ ಎಲ್ಲಾ ಫ್ಯಾನ್ಸ್ಗಳು ಸಹ ನೆಕ್ಸ್ಟ್ ಸೀಸನ್ ಅಲ್ಲಿ Swastik Chikarಗೆ RCBಯ ಪ್ಲೇಯಿಂಗ್ 11 ಅಲ್ಲಿ ಸ್ಥಾನ ಸಿಗ್ಲಿ ಅನ್ನೋ ಒಂದು ಮಾತನ್ನ ಹೇಳ್ತಾ ಇದ್ದಾರೆ. ಹಾಗಾದ್ರೆ ನಿಮ್ಮ ಪ್ರಕಾರ ನೆಕ್ಸ್ಟ್ IPL ಸೀಸನ್ಗೆ ಏನು ಮಿನಿ ಆಕ್ಷನ್ ನಡೀತಾ ಇದೆ, ಈ ಮಿನಿ ಆಕ್ಷನ್ ಟೈಮ್ ಅಲ್ಲಿ Swastik Chikar ಅವ್ರನ್ನ RCB ಕೈ ಬಿಡುತ್ತಾ, ಇಲ್ಲ ತಂಡದಲ್ಲೇ ಉಳಿಸ್ಕೊಂಡು ನೆಕ್ಸ್ಟ್ ಸೀಸನ್ ಅಲ್ಲಿ ಪ್ಲೇಯಿಂಗ್ 11 ಅಲ್ಲಿ ಆಡುವಂತಹ ಅವಕಾಶ ಕೊಡುತ್ತಾ? ನಿಮ್ಮ ಅನಿಸಿಕೆ ಅಭಿಪ್ರಾಯ ಏನು? ಕಮೆಂಟ್ ಮಾಡಿ ತಿಳಿಸಿ.